ಮೇಡಮ್, ಇವಾಗ CT Ravi ಅವರ ವಿರುದ್ಧ ಕೂಡ Lakshmi Hebbalkar ಅವರು ಕೊಲೆ ಗಡುಕ, ಜೊತೆಗೆ ಕೆಲವೊಂದು ನಿನಗೆ ತಾಯಿ ಇಲ್ವೇನೋ, ಹೆಂಡತಿ ಇಲ್ವೇನೋ ಎಂಬ ಪದಗಳನ್ನು ಬಳಸಿದ್ರು. ಇದ್ರ ಬಗ್ಗೆ ಮೇಡಮ್.
Lakshmi Hebbalkar ಅವರಲ್ಲಿ ನಾನು ಕೇಳೋದು ಒಂದೇ, ಅವ್ರು ಕೊಲೆ ಮಾಡಿದ್ದನ್ನ ನೋಡಿದಾರಾ, ಕಣ್ಣಾರೆ ನೋಡಿದಾರಾ? ಅದನ್ನು ಅವ್ರು ಹೇಳಬೇಕಲ್ವಾ? ಸೊ ಅವರು ವಿಧಾನಸಭೆ ಒಳಗಡೆ ಏನು ಮಾತಾಡಿದಾರೆ ಅಂತ ತಾಯಿ ಇಲ್ದಲೆ CT Ravi ಹೇಗೆ ಬರೋಕ್ಕೆ ಸಾಧ್ಯ? ಎಲ್ಲರಿಗೂ ಹೆಂಡತಿ ಮಕ್ಕಳು ತಾಯಿ ಇದ್ದೇ ಇರ್ತಾರೆ. ಸೊ ಅವರಿಬ್ಬರು ಮಧ್ಯೆ ಏನು ವಾಕ್ ಸಮರ ಆಗಿದೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ ಆ ಗದ್ದಲದಲ್ಲಿ. ಯಾಕೆಂದರೆ ಇಬ್ಬರು ಫೋಟೋಸ್ಗಳನ್ನ ಹಿಡ್ಕೊಂಡು ಸ್ಟ್ರೈಕ್ ಸದನದಲ್ಲಿ ಮಾಡ್ತಾ ಇದ್ದಿದ್ದು ನಾವು, ನೀವೇನು ಮೀಡಿಯಾದಲ್ಲಿ ತೋರಿಸಿದ್ರೆ ಅದನ್ನು ನಾವು ನೋಡಿದ್ವಿ. ಸೊ ಅದನ್ನು ಅಲ್ಲೇ ಇತ್ಯರ್ಥ ಮಾಡೋ ಬಿಟ್ಟು ಇಷ್ಟೊಂದು ರಾಜಕೀಯ ಷಡ್ಯಂತ್ರ ಮಾಡೋಂಥದ್ದು ಏನಿತ್ತು ಅನ್ನೋದು ನಮ್ಗೆ ಅದೇ ದೊಡ್ಡ ಪ್ರಶ್ನೆ ಆಗಿದೆ. ಕಲಾಪದಲ್ಲಿ ಏನಾಯಿತು ಅಂತ ಈಗ ನೇರ ನೇರ ನೀವೇನು ನೇರ ಪ್ರಸಾರ ಕೊಟ್ಟಿದ್ರೋ ಅದನ್ನೇ ನೋಡಿ ನಾವು ಗಮನಿಸಿದ್ದು. ಸೊ ಕಲಾಪದೊಳಗೇನೆ ಆಗಿರೋದ್ರಿಂದ ಅದಕ್ಕೆ ಸಭಾಪತಿಗಳಿದ್ರು, ಅವರು ಅದನ್ನು ಹ್ಯಾಂಡ್ಲ್ ಮಾಡ್ತಾಯಿದ್ರು. ಸೊ ಇದನ್ನು ಹೇಗೆ ತಗೊಂಡು ಹೋದ್ರು ಅಂತಂದರೆ ನಮಗೆ ಆಶ್ಚರ್ಯ ಆಗುತ್ತೆ. ಒಬ್ಬ ದೊಡ್ಡ ಟೆರರಿಸ್ಟನ್ನ ಬಂಧಿಸಿ ಕರ್ಕೊಂಡು ಹೋಗಿದ್ರು ಇಷ್ಟು ಚೆನ್ನಾಗಿ ಹಿಂಗೆ ಕರ್ಕೊಂಡು ಹೋಗ್ತಿರ್ಲಿಲ್ಲ, ಅವ್ರಿಗೆ ರಾಜ ಮರ್ಯಾದೆ ಕೊಟ್ಟು ಕರ್ಕೊಂಡು ಹೋಗೋ ಪರಿಸ್ಥಿತಿ ಈಗ ನಮ್ಮ ಸರ್ಕಾರದಲ್ಲಿದೆ. ಸೊ ಆ ಥರ ಕರ್ಕೊಂಡು ಹೋಗ್ತಿದ್ರೇನೋ. ಬಟ್ ಇವಾಗ ನನಗೆ ಭಯ ಆಗಿದೆ ಏನು ಅಂತಂದರೆ, ಒಂದು FIR ಮಾಡಿದ್ಮೇಲೆ ಸ್ಟೇಷನ್ಗೆ ಕೊಡಬೇಕಿತ್ತು, ನಾವು ಬೇಲ್ ತೊಗೊಳ್ತಿದ್ವಿ, ನಾವೇನೋ ಮುಂದಿನ ಪ್ರೊಸೀಜರ್ ನೋಡ್ಕೊತಿದ್ವಿ. ಅದು ಬಿಟ್ಟು ಇದನ್ನೆಲ್ಲ ಹೈ ಡ್ರಾಮಾ ಯಾಕೆ ಮಾಡಿದ್ರು ಅನ್ನೋದೇ ನಮಗೆ ತುಂಬ ಆತಂಕ ಆಗಿದ್ದು ಈ ವಿಷಯನೇ. ಅವ್ರನ್ನ ಸ್ಟೇಷನಲ್ಲಿ ಹಿಡ್ದಲೆ, ಸೊ ಬೆಳಗಾಂ ಅವ್ರು ಇದ್ದಿದ್ದು ಬೆಳಗಾಮಲ್ಲಿ ಇದ್ರು, ಅಲ್ಲಿ R ashok ಇದ್ದರು, ನಮ್ಮನ್ನ BJP ಪಕ್ಷದ ಅಧ್ಯಕ್ಷ, ರಾಜ್ಯ ಅಧ್ಯಕ್ಷರಿದ್ದರು. ಅವ್ರ ಗಮನಕ್ಕೆ ತಂದು ನಾವು ಅವ್ರನ್ನ ಸ್ಟೇಷನಲ್ಲಿ ಇಡ್ತಾ ಇದ್ದೀವಿ, ಇಲ್ಲ ಒಂದು ಸೇಫ್ ಪ್ಲೇಸಲ್ಲಿ ಇಡ್ತಾ ಇದ್ದೀವಿ ಅಂತ ಹೇಳಿ ಏನಾದರೂ ಕಾರ್ಯ ಮುಂದುವರಿಬಿಡು. ಬಟ್ ಇದೇನೋ ಪೊಲೀಸ್ ಅವ್ರನ್ನ ಫುಲ್ ಟ್ರ್ಯಾಕೇ ತಪ್ಪಿಸಿ ಇವ್ರು ಯಾವುದೋ ದೊಡ್ಡ ಭಯೋತ್ಪಾದನೆ ಕೆಲಸದಲ್ಲಿ ಇನ್ವಾಲ್ವ್ ಆಗಿರೋ ಥರ ದೇಶದ್ರೋಹಿ ಕೆಲಸ ಮಾಡಿದ್ದಾರೆ ಅನ್ನೋ ಥರ ಬಿಂಬಿಸಿದ್ ಯಾಕೆ? ಅವ್ರನ್ನ ಇಡೀ ರಾತ್ರಿ ಒಂದು 3-4 ಜಿಲ್ಲೆಗೆ ಸುತ್ತಿಸಿ, ಅದು ನಾನು ಟ್ರ್ಯಾಕಲ್ಲಿ ಲೈವ್ ಲೊಕೇಶನಲ್ಲಿ ನೋಡ್ತಾ ಇರ್ಬೇಕಾದ್ರೆ ಒಂದು ಹೈವೇಲೇ ಹೋಗಿಲ್ಲ ಕಾರು, ಎಲ್ಲ ಮಡ್ ರೋಡಲ್ಲೇ ಪಾಸ್ ಆಗಿದೆ. ಆ ಥರ ಯಾಕೆ ಇವ್ರನ್ನ ಕರ್ಕೊಂಡು ಹೋದ್ರು ಅಂತ ನಮಗೆ ಅದೊಂದು ದೊಡ್ಡ ಎಕ್ಸ್ಟ್ರಾ ಪ್ರಶ್ನೆ ಆಗಿದೆ ಇವಾಗ, ಯಾಕೆ ಹಿಂಗೆ ಮಾಡಿದ್ರು ಅಂತ.
ಮೇಡಮ್, ಇವಾಗ CT Ravi ಅವರ ವಿರುದ್ಧ ಕೂಡ Lakshmi Hebbalkar ಅವರು ಕೊಲೆ ಗಡುಕ, ಜೊತೆಗೆ ಕೆಲವೊಂದು ನಿನಗೆ ತಾಯಿ ಇಲ್ವೇನೋ, ಹೆಂಡತಿ ಇಲ್ವೇನೋ ಎಂಬ ಪದಗಳನ್ನು ಬಳಸಿದ್ರು. ಇದ್ರ ಬಗ್ಗೆ ಮೇಡಮ್.
Lakshmi Hebbalkar ಅವರಲ್ಲಿ ನಾನು ಕೇಳೋದು ಒಂದೇ, ಅವ್ರು ಕೊಲೆ ಮಾಡಿದ್ದನ್ನ ನೋಡಿದಾರಾ, ಕಣ್ಣಾರೆ ನೋಡಿದಾರಾ? ಅದನ್ನು ಅವ್ರು ಹೇಳಬೇಕಲ್ವಾ? ಸೊ ಅವರು ವಿಧಾನಸಭೆ ಒಳಗಡೆ ಏನು ಮಾತಾಡಿದಾರೆ ಅಂತ ತಾಯಿ ಇಲ್ದಲೆ CT Ravi ಹೇಗೆ ಬರೋಕ್ಕೆ ಸಾಧ್ಯ? ಎಲ್ಲರಿಗೂ ಹೆಂಡತಿ ಮಕ್ಕಳು ತಾಯಿ ಇದ್ದೇ ಇರ್ತಾರೆ. ಸೊ ಅವರಿಬ್ಬರು ಮಧ್ಯೆ ಏನು ವಾಕ್ ಸಮರ ಆಗಿದೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ ಆ ಗದ್ದಲದಲ್ಲಿ. ಯಾಕೆಂದರೆ ಇಬ್ಬರು ಫೋಟೋಸ್ಗಳನ್ನ ಹಿಡ್ಕೊಂಡು ಸ್ಟ್ರೈಕ್ ಸದನದಲ್ಲಿ ಮಾಡ್ತಾ ಇದ್ದಿದ್ದು ನಾವು, ನೀವೇನು ಮೀಡಿಯಾದಲ್ಲಿ ತೋರಿಸಿದ್ರೆ ಅದನ್ನು ನಾವು ನೋಡಿದ್ವಿ. ಸೊ ಅದನ್ನು ಅಲ್ಲೇ ಇತ್ಯರ್ಥ ಮಾಡೋ ಬಿಟ್ಟು ಇಷ್ಟೊಂದು ರಾಜಕೀಯ ಷಡ್ಯಂತ್ರ ಮಾಡೋಂಥದ್ದು ಏನಿತ್ತು ಅನ್ನೋದು ನಮ್ಗೆ ಅದೇ ದೊಡ್ಡ ಪ್ರಶ್ನೆ ಆಗಿದೆ.